Hi hello viewers, welcome back to the channel. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವ್ಲಾಗ್ನ ವಾಚ್ ಮಾಡಿ ಅಂತ ಕೇಳ್ತಾ ಇವತ್ತಿನ ದಿನದ ವ್ಲಾಗ್ ನೋಡಿ. ಇದು ಹದಿನೈದು ವರ್ಷ ಹಳೆಯ ಸೀರೆ ಆಗಿದೆ. ಜಾರ್ಜ್ ಇದು ಶಿಫಾನು, ಇದು ಶಿಫಾನ್ ಸೀರೆ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿದೆ, ತುಂಬಾ ಒಂದು ಹೊಸ ಸೀರೆ ಅಂತಲೇ ಹೇಳ್ತೀನಿ. ಒಂದು ಟೆಂಪಲ್ಲು ಮತ್ತು ಹೊರಗಡೆ ಮಾತ್ರ ನಾನು ಉಟ್ಕೊಂಡು ಹೋಗ್ತಾ ಇದ್ದೆ ನನ್ನ ಮಕ್ಕಳು ಚಿಕ್ಕವರಿದ್ದಾಗ. ಈ ಥರದ ಸೀರೆಗಳು ತುಂಬ ಅಂದರೆ ತುಂಬ ಇದ್ದಾವೆ ನನ್ನ ಹತ್ರ. ಅದನ್ನೆಲ್ಲ ನಾನು ವಾಶ್ ಮಾಡಿ ಮಡಚಿ ಸಜ್ಜ ಮೇಲ್ಗಡೆ ಒಂದು ಬ್ಯಾಗಲ್ಲಿ ಕವರಲ್ಲಿ ಮೂಟೆನಲ್ಲಿ ಹಾಕಿ ಎತ್ತಿಟ್ಬಿಟ್ಟಿದ್ದೀನಿ ಈ ಥರದ ಒಳ್ಳೊಳ್ಳೆ ಸೀರೆಗಳ್ನ. ಆಮೇಲೆ ಈ ಸೀರೆನ ಇವಾಗ ಒಂದೊಂದಾಗಿ ನಾನು ತೆಗೆದು ಇವಾಗ ನನ್ನ ಸ್ಟಿಚಿಂಗಿಗೆ ಯೂಸ್ ಆಗ್ತಾಯಿದೆ. ನಾನೇನೋ ಒಂದು ಪ್ರೊಫೆಷ್ನಲ್ ಅಡ್ವಾನ್ಸ್ ಕೋರ್ಸ್ ಒಂದು ಟೈಲರಿಂಗ್ ಕ್ಲಾಸ್ಗೆಲ್ಲ ಹೋಗ್ತಾ ಇದ್ದೀನಲ್ವ, ಅದಕ್ಕೆ ನಾನು ಇದನ್ನು ಇವಾಗ ಮನೆಯಲ್ಲೇ ನಾನು ಕಟ್ಟಿಂಗು ಸ್ಟಿಚಿಂಗು ಎಲ್ಲ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ. ನೋಡಿ, ಇಷ್ಟು ಬ್ಯೂಟಿಫುಲ್ ಆಗಿರೋ ಅದೇ ಸೀರೆಯಿಂದ ನಾನು ಸ್ಟಿಚ್ ಮಾಡಿರೋ ಒಂದು ಲಾಂಗ್ ಗೌನ್ ಇದು ತುಂಬ ಚೆನ್ನಾಗಿ ಬಂದಿದೆ. ಬೆಲ್ ಒಂದು ಸ್ಲೀವ್ಸ್ ಕೂಡ ಕೊಟ್ಟಿದ್ದೀನಿ. ಮತ್ತು ಚೆಸ್ಟ್ ಮೇಲೆ ಅದೇನು ಫ್ಲವರ್ ಡಿಸೈನ್ ಇದೆಯಲ್ಲ ಅದು ಪಲ್ಲುದು ಸೆರಗ್ ಮೇಲೆ ಇದ್ದಿದ್ದು. ಸೊ ಈ ಥರ ನಾವು ನೀಟಾಗಿ ಮನೆಯಲ್ಲೇ ನಾವು ಒಂದು ಸ್ಯಾರಿಗಳಿದ್ದರೆ, ಸಿಲ್ಕ್ ಸ್ಯಾರಿಗಳಿದ್ದರೆ ಮತ್ತು ಶಿಫಾನು ಜಾರ್ಜೆಟ್ ಸ್ಯಾರಿಗಳಿದ್ದರೆ ಈ ಥರ ಸ್ಟಿಚ್ ಮಾಡ್ಕೊಳ್ಬೋದು. ಒಂದು ಬೂಟಿಕ್ ಸ್ಟೈಲ್ ಇರುತ್ತೆ ಅಂತ ಹೇಳ್ತೀನಿ. ಆಮೇಲೆ ಏನಾದರೂ ಇದರಲ್ಲಿ ಸ್ವಲ್ಪ ಚೂರು ಪಟ್ಟೆ ಏನಾದರೂ ಮಿಕ್ಕಿದ್ರೆ ಟ್ಯಾಸಲ್ಸ್ ಅಂದರೆ ಗೊಂಡೆ ಹಿಂದೆ ನೆಕ್ಗೆ, ನೆಕ್ನ ಬೇಕು ಅಂದರೆ ಹಿಂದೆ ಡೀಪಾಗಿ ಕೊಟ್ಬಿಟ್ಟು ಟ್ಯಾಸಲ್ಸ್ನ ದೊಡ್ಡ ದೊಡ್ಡದಾಗಿ ಫ್ಲವರು ಬಂಚ್ ಥರ ಎಲ್ಲ ಬರುತ್ತಲ್ವ, ಆ ಥರ ಟ್ಯಾಸಲ್ಸಲ್ಲಿ ಗೊಂಡೆನಲ್ಲಿ ತುಂಬ ಇವಾಗ ಡಿಸೈನ್ ಡಿಸೈನಾಗಿ ಬರುತ್ತೆ. ಕ್ರಿಯೇಷನ್ ಕ್ರಿಯೇಟಿವಿಟಿ ಅನ್ನೋದು ನಮಗೆ ಬಿಟ್ಟಿದ್ದು. ನಮ್ಮ ಮೈಂಡ್ ಎಷ್ಟು ಕ್ರಿಯೇಟಿವಿಟಿ ಇರುತ್ತೆ ಅಷ್ಟು ನಾವು ಚೆನ್ನಾಗಿ ಒಳ್ಳೊಳ್ಳೆ ಡ್ರೆಸ್ಗಳನ್ನ ಡಿಸೈನ್ ಮಾಡ್ಕೊಳ್ಬೋದು ಮನೆಯಲ್ಲಿರೋ ಒಂದು ಸ್ಯಾರಿಯಿಂದ ಅಂತ ಕೂಡ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಇದೇ ಥರ ಬೆಲ್ ಸ್ಲೀವ್ಸ್ ತುಂಬ ಇಷ್ಟ ಇತ್ತು ಅಂತ ಹೇಳ್ತೀನಿ. ಇದು ಒಂದು ಅಷ್ಟೇ. ಇದು ನೋಡಿ, ಟಾಪು ಬೇರೆ ಬಟ್ಟೆದು ನಾನು ತೊಗೊಂಡಿರೋದು ಹೊಸದದು. ಟಾಪ್ನ ಶಾಪಲ್ಲಿ ಬೇರೆ ಬಟ್ಟೆ ತೊಗೊಂಡಿದ್ದೀನಿ. ಆಮೇಲೆ ಬಾಟಮ್ ಬಟ್ಟೆ ಸಪ್ರೇಟ್ ತೊಗೊಂಡಿರೋದು. ದುಪಟ್ಟ ಟೂ ಫಿಫ್ಟಿ ರುಪೀಸ್ ಕೊಟ್ಟು ಅದನ್ನು ಸಪ್ರೇಟ್ ತೊಗೊಂಡಿದ್ದೀನಿ. ನೆಕ್ಗೆ ಮತ್ತು ಒಂದು ಕೈಲಿ ಕೈಗೆ ಲೇಸ್ ವರ್ಕ್ನ ಮಾಡಿದ್ದೀನಿ. ಸ್ವಲ್ಪ ಲೇಸ್ ತೊಗೊಂಡು ನಾನು ಆಮೇಲೆ ಇದು ಬ ಟಾಪ್ದು ಒಂದು ಡೌನಲ್ಲಿ ಲಾಸ್ಟ್ ಏನು ಎಡ್ಜ್ ಬರುತ್ತಲ್ಲ ಟಾಪ್ದು, ಆ ಕುರ್ತಿ ಟಾಪ್ದು ಲಾಸ್ಟ್ ಎಡ್ಜಲ್ಲಿ ಬಾರ್ಡ್ರ್ ಕೂಡ ಕೊಟ್ಟಿದ್ದೀನಿ. ಒಂದು ಲೇಸ್ ಬಾರ್ಡ್ರ್ ಕೊಟ್ಟಿದ್ದೀನಿ. ಫುಲ್ ಇದಕ್ಕೆ ಲೇಸ್ ಬಾರ್ಡ್ರು ನಾನು ಸಪ್ರೇಟಾಗಿ ತೊಗೊಂಡಿದ್ದೀನಿ. ಪ್ಯಾಂಟ್ ಬಟ್ಟೆ ಸಪ್ರೇಟು, ಟಾಪ್ ಬಟ್ಟೆ ಸಪ್ರೇಟು, ದುಪಟ್ಟ ಕೂಡ ಸಪ್ರೇಟಾಗಿ ತಗೊಂಡು ಮಿಕ್ಸ್ ಆ್ಯಂಡ್ ಮ್ಯಾಚ್ ನಾನು ಮಾಡಿರೋದು ಅಂತ ಹೇಳ್ತೀನಿ.
ಇನ್ನೂ ಬೇಕು ಅಂದರೆ ಡೀಪ್ ನೆಕ್ಕು, ವಿ ನೆಕ್ಕು, ಇದರಲ್ಲೆಲ್ಲ ಹೇಳಿದ್ನಲ್ವ, ಕ್ರಿಯೇಟಿವಿಟಿ ಇದ್ದರೆ ಇನ್ನೂ ತುಂಬ ಚೆನ್ನಾಗಿ ರೆಡಿಮೇಡ್ಗಿಂತ ಚೆನ್ನಾಗಿ ನಾವು ಹೊಲ್ದ್ಕೊಳ್ಬೋದು ಅಂತ ಹೇಳ್ತೀನಿ. ಇದೂ ಲೈನಿಂಗ್ದೇ, ಲೈನಿಂಗಲ್ಲಿ ನಾನು ಹೊಲಿದಿರೋದು. ಈ ದುಪಟ್ಟಾಗೆ ಟೂ ಫಿಫ್ಟಿ ರುಪೀಸ್ ಕೊಟ್ಟು ನಮ್ಮನೆ ಹತ್ತಿರ ಇರೋ ಒಂದು ಶಾಪಲ್ಲಿ ನಾನು ತೊಗೊಂಡಿದ್ದೀನಿ. ಈ ದುಪಟ್ಟ ಬೇಕಂದರೆ ನೀವು ಮನೆಯಲ್ಲೇ ರೆಡಿ ಮಾಡ್ಕೊಳ್ಬೋದು. ಒಂದು ಈ ಥರ ಬಟ್ಟೆ ತೊಗೊಂಬಂದು ಲೇಸ್ ಬಾರ್ಡ್ರನ್ನ ಮನೆಯಲ್ಲೇ ಸ್ಟಿಚ್ ಮಾಡಿ ಕೂಡ ಮಾಡ್ಕೊಳ್ಬಹುದು ಅಂತ ಹೇಳ್ತೀನಿ. ನೋಡಿ, ಒಂದು ಪಂಜಾಬಿ ಲುಕ್, ಒಂದು ಸಲ್ವಾರ್ ಸೂಟ್ ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತ ಹೇಳ್ತೀನಿ. ಹೀಗೆ ನನಗೆ ಒಂದು ಕ್ರಿಯೇಟಿವಿಟಿ, ಒಂದು ಬ್ಯುಸಿಯಾಗಿರಬೇಕು ನನ್ನ ಮೈಂಡು. ನಾನು ಎಷ್ಟು ಬ್ಯುಸಿಯಾಗಿರ್ತೀನೋ ಅಷ್ಟೇ ನನಗೆ ಚಿಂತೆಗಳಿಂದ ನಾನು ಮುಕ್ತಳಾಗಿರ್ತೀನಿ, ವರೀಸಿಂದ ನಾನು ಮುಕ್ತಳಾಗಿರ್ತೀನಿ, ಹ್ಯಾಪಿಯಾಗಿರ್ತೀನಿ. ಆವಾಗ ನನಗೆ ಒಂದು ಖುಷಿ ಇರುತ್ತೆ ಮನಸ್ಸಲ್ಲಿ. ನಾನೇನೋ ಒಂದು ಕೆಲಸ ಕೊಟ್ಟಿರೋ ಭಗವಂತ ಕೆಲಸ ಕೊಟ್ಟಿದ್ದಾರೆ, ಅದನ್ನು ನಾನು ಮಾಡ್ತಾಯಿದ್ದೀನಿ ಅಂತ ನೆಪಗಳ್ನ ಹೇಳ್ಕೊಂಡು ಕೂತ್ಕೊಂಡ್ರೆ ಜೀವನ ನಡೆಯಲ್ಲ. ಹಾಗಾಗಿಯೇ ನನಗೆ ಚಿಕ್ಕ ವಯಸ್ಸಿಂದನೂ ಅಷ್ಟೇ ತುಂಬ ಕ್ರಿಯೇಟಿವಿಟಿ ನನಗಿರಬೇಕು, ಏನಾದರೂ ಒಂದು ಕೆಲಸ ಮಾಡ್ತಾ ಇರಬೇಕು. ಸುಮ್ಮನೆ ಫೋನ್ ಮಾಡಿಕೊಂಡು ಏನೋ ಹರಟೆ ಹೊಡ್ಕೊಂಡು ಹೊಡ್ಕೊಂಡು ಟೈಮ್ ವೇಸ್ಟ್ ಮಾಡೋಕ್ಕೆ ನನಗೆ ಇಷ್ಟ ಆಗಲ್ಲ. ಭಗವಂತ ನನಗೆ ಹೆಲ್ಪ್ ಮಾಡ್ತಾರೆ ಎಲ್ಲ ಪ್ರತಿಯೊಂದಕ್ಕೂ. ಹಾಗಾಗಿಯೇ ನಾನು ಒಂದು ಭಗವಂತ ಕೊಟ್ಟಿರೋ ವಿದ್ಯೆನ ಉಪಯೋಗಿಸ್ಕೊಳ್ತೀನಿ ಅಂತ ಹೇಳ್ತೀನಿ. ಇದು ನೋಡಿ, ಒಂದು ಟಾಪ್ ಇತ್ತು. ಜೀನ್ಸ್ ಮೇಲೆಲ್ಲ ನಾವು ಪೆಪ್ಲಮ್ ಟಾಪ್ ಎಲ್ಲ ಹಾಕ್ತೀವಲ್ವ, ಹಾಫ್ ಇರುತ್ತಲ್ವ ಶಾರ್ಟ್ ಟಾಪ್ ಎಲ್ಲ, ಕಾಟನ್ದು, ರೇಯಾನ್ ಕಾಟನ್ದು ಇತ್ತು. ಅದ್ರ ಮೇಲೆ ಚೆಸ್ಟ್ ಮೇಲೆ ಈ ಡಿಸೈನ್ ಇತ್ತು. ಆ ಬಟ್ಟೆ ಹಳೇದಾಗಿತ್ತು, ಅದಕ್ಕೆ ನಾನು ಅದನ್ನು ಕಟ್ ಮಾಡಿಬಿಟ್ಟು ಈ ಡಿಸೈನ್ ನನಗೆ ಬೇಕಾಗಿತ್ತು. ನನಗೆ ತುಂಬಾ ಇದು ಇಂಪಾರ್ಟೆಂಟ್ ಇದೆ, ಇದರಿಂದ ನಾನು ಒಂದು ಕ್ರಿಯೇಟಿವಿಟಿ ಕ್ರಿಯೇಷನ್ ಮಾಡ್ತೀನಿ, ಒಂದು ಡ್ರೆಸ್ ಸ್ಟಿಚ್ ಮಾಡೋಕ್ಕಾಗತ್ತೆ ಅಂತ ಅದನ್ನು ಟಾಪ್ನ ಕಟ್ ಮಾಡಿ ಈ ಡಿಸೈನ್ ಮಾತ್ರ ನಾನು ಎತ್ತಿಟ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ನಿಮ್ಮ ಹತ್ರನೂ ಹಳೆ ಚೂಡಿದಾರು, ಕುರ್ತಾ, ಬ್ಲೌಸ್ ಮೇಲೆ ಈ ಥರದ್ದು ಏನಾದರೂ ಒಂದು ವರ್ಕ್ ಇರೋ ಒಂದು ಏನು ಅಟ್ಯಾಚ್ ಮಾಡಿರೋ ಒಂದು ಪೀಸ್ ಇದ್ದರೆ ನೋಡಿ, ಕಂಫರ್ಟ್ ವಾಸನೆ ಬರ್ತಾ ಇದೆ, ಸ್ಮೆಲ್ ಬರ್ತಾ ಇದೆ ಕಂಫರ್ಟ್ದು, ಅದಕ್ಕೆ ಅವಳು ನೋಡ್ತಾ ಇದ್ದಾಳೆ. ವಾಶ್ ಮಾಡಿಟ್ಟಿದ್ದೆ ಎಲ್ಲನೂ ಅದಕ್ಕೆ. ಇವಾಗ ನೀವು ಈ ಥರದ್ದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡು ಏನಂದರೆ ಟೈಲರ್ಗೆ ಹೇಳಬೇಕು ನಿಮ್ಗೆ ಯಾವ ಥರ ಡಿಸೈನ್ ಬೇಕು, ಕುರ್ತಿ, ಟಾಪು, ಬ್ಲೌಸು, ಅದಕ್ಕೆಲ್ಲ ಇದನ್ನ ಅಟ್ಯಾಚ್ ಮಾಡೋಕ್ಕೆ ಕೊಡಬೇಕು. ನೋಡಿ, ಇದು ಅಷ್ಟೇ, ಇದು ಒಂದು ಟಾಪ್ದು ಈ ಥರ ಇತ್ತು, ಈ ಕಲರ್ ಇತ್ತು ಟಾಪು, ಚೂಡಿದಾರ್ ಟಾಪ್ ಇರುತ್ತಲ್ವ ಅದು ಲಾಂಗ್ ಇತ್ತು, ಫಾರ್ಟಿ ಟೂ ನಂಬರ್ದು ಇದು, ಅದು ಬ್ಲ್ಯಾಕ್ದು ಶಾರ್ಟ್ ಟಾಪ್ದು. ಇದನ್ನು ಅಷ್ಟೇ ನನಗೆ ಬೇಕಾಗಿತ್ತು ತುಂಬ ಅಂದರೆ ತುಂಬ. ಇದೆಲ್ಲ ಹೊರಗಡೆ ದುಡ್ಡು ಕೊಟ್ಟು ತೊಗೊಳಕ್ಕೆ ಹೋದರೆ ತುಂಬ ಕಾಸ್ಟ್ಲಿ ಇರುತ್ತೆ. ಅದಕ್ಕೆ ಇದನ್ನೆಲ್ಲ ಯಾಕೆ ಬಿಸಾಕಬೇಕು ನಾವು, ಇದು ಬಿಸಾಕುವಂಥದ್ದಲ್ಲ. ಇದರಿಂದ ತುಂಬಾ ತುಂಬ ನನಗೆ ಹೆಲ್ಪ್ ಆಗುತ್ತೆ. ತುಂಬ ಬ್ಯೂಟಿಫುಲ್ಲಾಗಿರೋ ಒಂದು, ನಾನು ಏನೋ ಕ್ರಿಯೇಟಿವಿಟಿಯಿಂದ ಒಂದು ಟಾಪ್ನ ಇಲ್ಲ ಒಂದು ಗೌನ್ನ ಏನೋ ಒಂದು ಸ್ಟಿಚ್ ಮಾಡಬೇಕು ಅಂತ ಇದನ್ನು ಕೂಡ ನಾನು ಎತ್ತಿಟ್ಕೊಂಡಿದ್ದೀನಿ. ಅದನ್ನು ಟಾಪ್ದು ಬಟ್ಟೆನೂ ಚೆನ್ನಾಗಿದೆ, ಇದು ವೈಟ್ದೇನಿದೆಯಲ್ಲ, ಈ ವೈಟ್ ಇದು ಇದು ಚೆನ್ನಾಗಿದೆ. ಅದರಿಂದನೂ ಆ ಟಾಪ್ ಬಟ್ಟೆಯಿಂದನೂ ಏನಾದರೂ ಸ್ಟಿಚ್ ಮಾಡೋಕ್ಕಾಗತ್ತಾ ನೋಡೋಣ, ಬ್ಯಾಗು ಏನಾದರೂ ಮಾಡಬಹುದು ಅಂತ. ಸೊ ಇವೆರಡು ನೆಕ್ ಪೀಸ್ಗಳು ನನಗೆ ತುಂಬ ತುಂಬ ಬೇಕಾಗಿದೆ. ನೋಡಿ, ಹೀಗೇ ಕ್ರಿಯೇಷನ್ ಅನ್ನೋದು, ಕ್ರಿಯೇಟಿವಿಟಿ ಅನ್ನೋದು ನಮಗೆ ಗೊತ್ತಿರಬೇಕು. ಸುಮ್ಮನೆ ಎಲ್ಲ ಏನೋ ದೇವ್ರು ಕೊಟ್ಟಿರೋ ವಿದ್ಯೆನ ನಾವು ಸುಮ್ಮನೆ ಟೈಮ್ನು ಕೂಡ ಹಾಳು ಮಾಡ್ಕೊಳ್ಬಾರ್ದು. ಖಂಡಿತವಾಗ್ಲೂ ನನಗಂತೂ ಇವಾಗ ನಾನು ಆಫೀಸ್ ಬಿಟ್ಟು ಮನೇಲಿ ಇದ್ದಿದ್ದರಿಂದ ನನಗೆ ಒಂದೇ ಒಂದು ಐದು ನಿಮಿಷ ಕೂಡ ನನಗೆ ಹಾಳು ಮಾಡ್ಕೊಳ್ಳೋಕೆ ಇಷ್ಟ ಆಗಲ್ಲ. ಇಲ್ಲ ಒಂದು ಕುಕ್ಕಿಂಗ್ ಮಾಡ್ತಾ ಇರಬೇಕು, ಇಲ್ಲ ಕ್ಲೀನಿಂಗ್ ಮಾಡ್ತಾ ಇರಬೇಕು, ಇಲ್ಲ ಬಟ್ಟೆಗಳು ಸ್ಟಿಚ್ ಮಾಡ್ತಾ ಇರಬೇಕು. ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಈ ನಡುವೆ ನಂಗೆ ಟೈಮ್ ಇಲ್ಲ. ನನ್ನ ಕ್ಲಾಸಸ್ಸು, ಆಮೇಲೆ ಆಮೇಲೆ ಕ್ಲಾಸ್ಗೆ ಹೋಗೋದು, ಮತ್ತು ಪ್ರಾಕ್ಟೀಸ್ ಮಾಡೋದು, ಮತ್ತು ಬೇರೆ ಬೇರೆ ಡಿಸೈನ್ಗಳ್ನ ನಾನು ಒಂದು ಡ್ರಾಫ್ಟಿಂಗ್ ಮಾಡೋದು, ಆಮೇಲೆ ಡಿಸೈನ್ನ ಸ್ಕೆಚ್ ಮಾಡೋದು, ಇದನ್ನೆಲ್ಲ ನಾನು ಮಾಡ್ತಾ ಇರ್ತೀನಿ. ಖಾಲಿ ಕೂತ್ಕೊಳ್ಳೋಕ್ಕಾಗಲ್ಲ ನನಗೆ. ಅದರಿಂದನೇ ಮತ್ತು ಯೂಟ್ಯೂಬ್ ಮಾಡೋದು, ಇದೆಲ್ಲನೂ ಕೆಲಸಕ್ಕೆ ನನಗಿನ್ನೂ ಟೈಮ್ ಸಾಕಾಗ್ತಾ ಇಲ್ಲ ಅಂತಲೇ ಹೇಳ್ತೀನಿ.
ಆಮೇಲೆ ಇನ್ನೊಂದೇನೆಂದರೆ, ನನಗೆ ನಾನು ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು, ಫ್ರೆಶ್ ಲುಕ್ ಇರಬೇಕು, ಎನರ್ಜೆಟಿಕ್ ಆಗಿರಬೇಕು ಅನ್ನೋದು ನನಗೆ ತುಂಬ ಖುಷಿ. ನಾನು ಮನೆಯಲ್ಲೇ ಇರಲಿ, ಆಫೀಸ್ಗೆ ಹೋಗಲಿ, ಇಲ್ಲ ಕ್ಲಾಸ್ಗೆ ಹೋಗಲಿ, ನಾನು ಯಾವಾಗಲೂ ಇದೇ ಥರ ಹೋಗೋಕ್ಕೆ ಇಷ್ಟಪಡ್ತೀನಿ, ಹೀಗೆ ಇರೋಕ್ಕೆ ಇಷ್ಟಪಡ್ತೀನಿ. ಇದು ನೋಡಿ, ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಇಷ್ಟೊಂದೆಲ್ಲ ನಾನು ಅಡುಗೆ ಮಾಡಿದ್ದೀನಿ. ಏನಕ್ಕೆ ಅಂದರೆ ಹತ್ತುವರೆಗೆ ನನಗೆ ಒಂದು ನನ್ನ ಕ್ಲಾಸ್ ಇದೆ, ಟೈಲರಿಂಗ್ ಕ್ಲಾಸಿಗೆ ಹತ್ತುವರೆಯಿಂದ ಹನ್ನೆರಡುವರೆಗೆ ಕ್ಲಾಸ್ ಇಟ್ಟಿದ್ದರು. ಅದಕ್ಕೋಸ್ಕರ ನಾನು ಬೇಗ ಬೇಗ, ನನಗೆ ಟೈಮೇ ಇರಲಿಲ್ಲ, ಬೇಗ ಬೇಗ ಫಟಾಫಟ್ ಅಂತ ಸಾರು, ಎಲೆಕೋಸು ಹೆಸರು ಕಾಳು ಬಸ್ಸಾರು ಮಾಡಿದೆ. ಸಾರು ಪಲ್ಯ ಮಾಡಿ, ಅನ್ನ ಮಾಡಿ, ಚಪಾತಿ ಹಿಟ್ಟು ಕೂಡ ಕಲಸಿಟ್ಟಿದ್ದೀನಿ. ಚಪಾತಿನ ಬೇಕಾದಾಗ ಬೇಕಾದಾಗ ನಾವು ಅಂದರೆ ನನ್ನ ಮನೆಯವರು ಇನ್ನೂ ಅವ್ರು ಸ್ನಾನ ಮಾಡೋದು ಲೇಟಾಗುತ್ತೆ ಅಂದ್ಬಿಟ್ಟು ಮಾಡಿರಲಿಲ್ಲ. ಸೊ ನಾನು ಕ್ಲಾಸಿಗೆ ಹೋಗ್ಬಿಟ್ಟೆ, ಹಾಗೆಯೇ ತಿನ್ನಲೇ ಇಲ್ಲ ನಾನು. ನೀವೇ ಎರಡು ಚಪಾತಿ ಮಾಡ್ಕೊಳ್ರಿ ಅಂತ ನಮ್ಮ ಮನೆಯವ್ರಿಗೆ ಹೇಳಿಬಿಟ್ಟು ನಾನು ನೋಡಿ ಹಿಟ್ಟು ಕಲಸಿಟ್ಟಿದ್ದೀನಿ. ನಾನು ಕ್ಲಾಸಿಗೆ ಹೋದೆ. ನಾನು ಕ್ಲಾಸಿಂದ ಮನೆಗೆ ಬಂದಾಗ ಒಂದು ಗಂಟೆ ಆಗಿತ್ತು. ಆವಾಗ ನಾನು ಚಪಾತಿ ಪಲ್ಯ ಮ ಹಾಕ್ಕೊಂಡು ಮಾಡಿಕೊಂಡು ತಿಂದೆ ಅಂತ ಹೇಳ್ತೀನಿ. ಹೀಗೆ ಕಲಿಯೋ ಟೈಮಲ್ಲಿ ಹೊಟ್ಟೆ ನೋಡಲ್ಲ, ಫಸ್ಟು ವಿದ್ಯೆ, ವಿದ್ಯೆಗೆ ಒಂದು ನಾವು ಮಹತ್ವ ಕೊಡಬೇಕು.
ಒಳಗೆ ಬಾ, ಒಳಗೆ. ಟಾಟಾ ಹೋಗ್ಬೇಕಾ? ಟಾಟಾ ಹೋಗ್ಬೇಕಾ? ಕರ್ಕೊಂಡು ಹೋಗ್ಲಾ ಟಾಟಾ ನಿನ್ನ? ಡೂಡು ಡೂರ್ ಕೀ ಕೀ ಹೋಗ್ಬೇಕಾ? ಕೀ ಕೀ ಹೋಗ್ಬೇಕಾ? ಹೋಗೋಣವಾ ಟಾಟಾ ಹೋಗೋಣ? ಗಾಡಿನಲ್ಲಿ ಗಾಡಿನಲ್ಲಿ ಹೋಗೋಣ ಬಾ, ಬಾ ಒಳಗೆ ಬಾ, ಕರ್ಕೊಂಡು ಹೋಗ್ತೀನಿ ಬಾ, ಕರ್ಕೊಂಡು ಹೋಗ್ತೀನಿ ಬಾ, ಬಾ, ಹಠ ಮಾಡಬೇಡ, ಬಾ ಚಿನ್ನ, ಹೋಗೋಣ ಬಾ. ಆಮೇಲೆ ಮಮ್ ಊಟ ಮಾಡ್ಬಾ ಫಸ್ಟ್. ಊಟ ಊಟ ಬೇಕಾ ಬೇಡವಾ? ಮಮ್ಮು ಮಮ್ಮು ಊಟ ಊಟ. ಟಾಟಾ ಹೋಗ್ಬೇಕಾ? ಕೀ ಕೀ ಹೋಗ್ಬೇಕಾ? ಟಾಟಾ ದುಡ್ಡು ಹೋಗ್ಬೇಕಾ? ಹಾಂ, ಏನು ಏನು ಕರ್ಕೊಂಡು ಹೋಗ್ತೀನಿ, ಸುಮ್ಮನೆ ಇರು, ಕರ್ಕೊಂಡು ಹೋಗ್ತೀನಿ, ಕರ್ಕೊಂಡು ಹೋಗ್ತೀನಿ, ಬಿಟ್ಟು ಹೋಗಲ್ಲ, ಕರ್ಕೊಂಡು ಹೋಗ್ತೀನಿ. ಊಟ ಮಾಡು ಹೋಗೋಣ. ಹಾಂ, ಊಟ ಮಾಡಿ ಹೋಗೋಣ, ಗಾಡಿನಲ್ಲಿ ಹೋಗೋಣ, ಗಾಡಿ ಗಾಡಿ key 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 ಹೋಗೋಣ. ಹಾಂ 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 ಹೋಗ್ಬೇಕಾ? ಹಾಂ, ಹೋಗೋಣ ಹೋಗೋಣ ಹೋಗೋಣ. ಹೋಗ್ತಾ ಇದೆಯಾ? ಬೆಲ್ಟ್ ಬೇಕಾ? ಹಾಂ, ಬೆಲ್ಟ್ ಹುಡುಕ್ತಿದ್ಯಾ? ಹಾಂ, ಎಲ್ಲಿದೆ ಬೆಲ್ಟು? ಎಲ್ಲಿದೆ ನಿನ್ನ ಬೆಲ್ಟು? ಟಾಟಾ ಹೋಗೋಕ್ಕೆ ಬೆಲ್ಟ್ ಬೇಕಾ? ತೋರಿಸ್ತೀನಿ ನೋಡು, ಇದೇನಾ ಇದೇನಾ ಅಂತ ನೋಡು.
ಇದಾ ಇದಾ ನಿನ್ನ ಬೆಲ್ಟು? ಇದಾ ನಿನ್ನ ಬೆಲ್ಟು? ಹ್ಞೂ ಹ್ಞೂ ಆಮೇಲೆ ಆಮೇಲೆ ಇದು ಬೆಲ್ಟು. ಹ್ಞೂ, ಬೆಲ್ಟ್ ಹುಡುಕ್ತಾ ಇದ್ದ. ಅಯ್ಯೋ ಪಾಪ, ಮಗುಗೆ ಬೆಲ್ಟೇ ಸಿಕ್ಕಿಲ್ಲಪ್ಪ. ಛೋ ಛೇ ಛೇ, ಎಷ್ಟು ಕೆಲಸ ಮಾಡುತ್ತೆ ಮಗು ಬೆಳಗ್ಗಿಂದ. ಹಾಂ ಹಾಂ ಹೋಗೋಣ, ಊಟ ಮಾಡು ಹೋಗೋಣ. ಬೆಲ್ಟ್ ಹಾಕ್ಕೊಂಡು ಹೋಗ್ಬೇಕಾ? ಬೆಲ್ಟ್ ಹಾಕ್ಬೇಕಾ ನಿಂಗೆ? ಹೌದಾ? ಅಯ್ಯೋ ಬಂಗಾರ ಕೂಸೆ, ಬಂಗಾರ ಖುಷಿ ಇದು ನಮ್ಮ ಬಂಗಾರ ಖುಷು ಚಿನ್ನು. ಹ್ಞೂ ಹಾಕ್ತೀನಿ ಹಾಕ್ತೀನಿ. ಹ್ಞೂ ನಿನ್ನ ಬೆಲ್ಟು, ನಿನ್ನ ಬೆಲ್ಟು, ನಿಂದೇ ಬೆಲ್ಟು ಹಾಕ್ತೀನಿ ಹಾಕ್ತೀನಿ.
ಒಂದು ವೇಳೆ ನಿಮ್ಮ ಮನೆಯಲ್ಲಿ ಬೂಟಿಕ್ ಇಡೋಕ್ಕೆ ಇಲ್ಲ ಟೈಲರಿಂಗ್ ಕ್ಲಾಸ್ ಹೋಗೋದಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ಅಂದಾಗ, ದೊಡ್ಡವರು ಪರ್ಮಿಷನ್ ಕೊಡ್ತಿಲ್ಲ ಅಂದಾಗ, ನೀವು ಆನ್ಲೈನ್ ಕ್ಲಾಸ್ ಕೂಡ ನೋಡಿ ಟೈಲರಿಂಗ್ ಕಲ್ತ್ಕೋಬೋದು. ಯೂಟ್ಯೂಬ್ ನೋಡಿ ಟೈಲರಿಂಗ್ ಕಲ್ತ್ಕೊಂಡು ಡ್ರಾಫ್ಟಿಂಗು, ಕಟಿಂಗು, ಸ್ಟಿಚಿಂಗು ಅದೆಲ್ಲನೂ ಕಲ್ತ್ಕೊಂಡು ನೀವು ನಿಮ್ಮ ಮನೆಯಲ್ಲಿ ನಿಮ್ಮ ಬಟ್ಟೆಗಳ್ನ ನೀವು ಹೊಲ್ದ್ಕೋಬೋದು. ಒಳ್ಳೊಳ್ಳೆ ಸಿವಿಂಗ್ ಮಷಿನೆಲ್ಲ ಇದೆ ಇವಾಗ. ಸೊ ಯಾವುದ್ಯಾವುದಕ್ಕೋ ನಾವು ಎಷ್ಟೊಂದು ದುಡ್ಡು ಖರ್ಚು ಮಾಡ್ತೀವಿ ವಿದ್ಯೆ ಕಲಿಯೋದಕ್ಕೆ. ಆಮೇಲೆ ನಮ್ಮ ಬಟ್ಟೆನ ನಾವು ನೀಟಾಗಿ ಸ್ಟಿಚ್ ಮಾಡಿ ನಮ್ಮ ಮಕ್ಕಳಿಗೆ ನಮ್ಮ ಬಟ್ಟೆ ನಾವು ಹಾಕ್ಕೊಂಡು ನಮ್ಮ ಇಲ್ಲ ಅಕ್ಕ ತಂಗೀರಿಗೆ ಹೊಲಿದು ಕೊಟ್ಟಾಗ ಮನೆಯಲ್ಲಿರೋ ಮೆಂಬರ್ಸ್ ಬಟ್ಟೆನಾದರೂ ಅಟ್ಲೀಸ್ಟ್ ನಾವು ಹೊಲಿಯೋದನ್ನು ಕಲ್ತ್ಕೊಂಡ್ರೆ ನಮ್ಮ ಮೈಂಡ್ ಎಷ್ಟೋ ಫ್ರೆಶ್ ಆಗಿರುತ್ತೆ, ನಾವು ಆ್ಯಕ್ಟಿವ್ ಆಗಿರ್ತೀವಿ ಅಂತ ಹೇಳ್ತೀನಿ. ಇವೆಲ್ಲ ಒಂದು ವಿದ್ಯೆ ಹೊಲಿತಾ ಹೊಲಿತಾ ಒಂದು ಕ್ರಿಯೇಟಿವಿಟಿ ಅನ್ನೋದು ನಮ್ಮ ಮೈಂಡಲ್ಲಿ ಬರ್ತಾ ಹೋಗುತ್ತೆ, ತುಂಬ ಬ್ಯುಸಿ ಆಗಿರ್ತೀವಿ ಅಂತ ನನ್ನ ಅನಿಸಿಕೆ. ಆಯಿತಾ? ಕೆ ಎಷ್ಟೋ ಜನರಿಗೆ ನನ್ನ ಕಂಡ್ರೇ ಆಗಲ್ಲ, ನಾನಂದರೆ ಇಷ್ಟನೇ ಆಗಲ್ಲ. ಸೊ ಆದರೆ ನನಗೆ ನನಗೆ ದೇವ್ರನ್ನ ಕಂಡ್ರೆ ಇಷ್ಟ, ದೇವ್ರಿಗೆ ನನ್ನ ಕಂಡ್ರೆ ಇಷ್ಟ. ಆಮೇಲೆ ಇನ್ನೊಂದೇನೆಂದರೆ, ನಮ್ಮ ಬಗ್ಗೆ ಯಾರಿಗಾದರೂ ತುಂಬ ಅಸಹನೆ ಇದೆ, ನಮ್ಮ ಮೇಲೆ ಬೇಜಾರಿದೆ, ನಮ್ಮ ಮೇಲೆ ಸ್ವೀಟ್ ಜಲಸಿ ಇದೆ, ಯಾವಾಗಲೂ ನಮ್ಗೆ ಜಡ್ಜ್ ಮಾಡೋದು, ಬೇರೆಯವ್ರ ಬೇರೆಯವ್ರ ಮುಂದೆ ನಮ್ಮ ಬಗ್ಗೆ ಏನೋ ನಮ್ಮ ಬೆನ್ನ ಹಿಂದೆ ನೆಗೆಟಿವ್ ಮಾತಾಡೋದು, ನಮಗೆ ಬೈಯೋದು ಮಾಡ್ತಾ ಇದ್ದಾರೆ ಅಂದರೆ ನಾವು ಒಂದೇ ಒಂದು ತಿಳ್ಕೊಳ್ಬೇಕಾಗಿರೋದು, ನಾವು ನಮ್ಮ ಕೆಲಸದಲ್ಲಿ ತುಂಬ ಇಂಪ್ರೂವ್ ಮಾ ಆಗಿದ್ದೀವಿ, ನಾವು ತುಂಬ ಮುಂದಕ್ಕೆ ಹೋಗ್ತಾ ಇದ್ದೀವಿ, ನಾವು ಬೆಳೀತಾ ಇದ್ದೀವಿ, ನಾವು ಒಂದೊಂದೇ ಸ್ಟೆಪ್ ಮೇಲಕ್ಕೆ ಬರ್ತಾ ಇದ್ದೀವಿ. ಆಮೇಲೆ ಭಗವಂತ ಭಗವಂತ ಕೊಟ್ಟಿರೋ ವಿದ್ಯೆಯಲ್ಲಿ ನಾವು ತುಂಬ ಸಕ್ಸಸ್ ಅನ್ನೋದನ್ನು ಕಾಣ್ತಾ ಇದ್ದೀವಿ. ಅದಕ್ಕೆ ಅವ್ರಿಗೆ ಸ್ವೀಟ್ ಜಲಸಿ ಆಗ್ತಾ ಇದೆ ಅಂತ ಅನ್ನೋದನ್ನು ನಾವು ತಿಳ್ಕೊಂಡು ನಮ್ಮ ಕೆಲಸದಲ್ಲಿ ಇನ್ನೂ ನಾವು ತುಂಬ ಬ್ಯುಸಿ ಆಗಿರಬೇಕು, ತುಂಬ ಕಾನ್ಸಂಟ್ರೇಷನ್ ಕೊಡಬೇಕು, ಅವ್ರ ಮಾತುಗಳಿಗೆ ನಾವು ಗಮನ ಕೊಡಬಾರ್ದು, ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಆಗಿರಬೇಕು ಅನ್ನೋದನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ನೆಗೆಟಿವಿಟಿ ವರ್ಡ್ಸು ಅವ್ರ ಬಾಯಲ್ಲಿರುತ್ತೆ, ಅವ್ರ ಸುತ್ತ ಇರುತ್ತೆ, ಅವ್ರ ಮನೆಯಲ್ಲಿರುತ್ತೆ ಅಷ್ಟೇ, ನಮಗೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ತೀನಿ. ನಾವು ಬೆಳೆಯೋದ್ರ ಕಡೆಗೆ ಗಮನ ಕೊಡಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಜೀವನ ಅನ್ನೋದು ತುಂಬ ಚಿಕ್ಕದಾಗಿದೆ. ನಮ್ಮ ಆಯಸ್ಸು ಬಗ್ಗೆ ಕೂಡ ನಮಗೆ ಏನೂ ಗೊತ್ತಿಲ್ಲ ಎಷ್ಟಿದೆ ಅಂತ.
ನಾಳೆ ಏನಾಗುತ್ತೆ ಅನ್ನೋದು ಕೂಡ ನಮಗೆ ಖಂಡಿತವಾಗ್ಲೂ ಗೊತ್ತಿಲ್ಲ. ಇಲ್ಲಿ ಯಾರೂ ಪರ್ಮನೆಂಟ್ ಆಗಿರಲ್ಲ ಮತ್ತು ಯಾರೂ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಇಲ್ಲ. ಇವತ್ತು ನನಗೆ ಒಬ್ಬರು ನಾಲ್ಕು ಮಾತಾಡಿದರೆ ಅವ್ರಿಗೆ ಇನ್ನೂ ನೂರು ಜನ ಒಂದು ಸಾವಿರ ಮಾತಾಡೋ ಅಷ್ಟು ಒಂದು ಇದೆ ಅಂತ ಹೇಳ್ತೀನಿ. ಇದು ಯೂನಿವರ್ಸ್, ಪ್ರಕೃತಿ, ಆಯಿತಾ? ನಮ್ಮ ಕೆಲಸಗಳ್ನ ಮಾತ್ರ ನಾವು ಮಾಡಿಕೊಂಡು ಹೋಗಬೇಕಷ್ಟೇ ಅಂತ ಹೇಳ್ತಾ thank you, ಧನ್ಯವಾದಗಳು.